ನಮಸ್ಕಾರ. ಇವತ್ತು ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿದ್ದೀವಿ. ಸಂಗೊಳ್ಳಿ ರಾಯಣ್ಣ ವೃತ್ತಕ್ಕೆ ಬರ್ತಾ ಇರೋದು ಮೊದಲನೇ ಸಾರಿ ಅಲ್ಲ. ಸಾಕಷ್ಟು ಬಾರಿ ಮನವಿಯನ್ನು ಕೊಟ್ಟರು ಸಹ ಅಧಿಕಾರಿಗಳ ಬಂಡ ದುರ್ವರ್ತನೆಯಿಂದ ನೋಡಿ, ಲಾಸ್ಟ್ ಸರಿನೂ ಬಂದು ಅದಕ್ಕೆ ಮಸಿ ಬಳಿಯುವಂತ ಪ್ರಯತ್ನವನ್ನ ಮಾಡಿದ್ದು. ಅಧಿಕಾರಿಗಳ ನಿರ್ಲಕ್ಷ್ಯ, ಇದಕ್ಕೆ ನೇರ ಹೊಣೆಯನ್ನ ತಗೋಬೇಕಾಯ್ತದೆ. ಅಧಿಕಾರಿಗಳನ್ನ ಕೂಡಲೇ ಅವರನ್ನ ವಜಾಗೊಳಿಸಬೇಕು ಅಂತ ಈ ಮೂಲಕ ಆಗ್ರಹಿಸಬೇಕಾಗ್ತದೆ. ಯಾಕಂದ್ರೆ ಕೆಲವು ಒಂದು ವರ್ಷಗಳಿಂದ ಸತತವಾಗಿ ಈ ವೃತ್ತದಲ್ಲಿ ನಾವು ಒಂದು ಮನವಿಯನ್ನ ಕೊಟ್ಟಾಗ ಚೇಂಜ್ ಮಾಡಿದ್ರು. ಮತ್ತೆ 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 ಇದೇ ಅಧಿಕಾರಿಗಳ ತಪ್ಪಿಂದ ಯಾರು ಈ ಜೋಯಾಲುಕ್ಕಾಸ್ ಪರ್ಮಿಷನ್ ಕೊಟ್ಟವ್ರು ಯಾರು ಅಧಿಕಾರಿಗಳು? ಅಧಿಕಾರಿಗಳಿಗೆ ಕಣ್ಣಿಲ್ವಾ? ಹಾಗೆ ಬೋರ್ಡ್ಗೆಲ್ಲ ಮಸಿ ಬಳಿಬೇಕಾಗಿರೋದು ಅಧಿಕಾರಿಗಳೇ. ದಯಮಾಡಿ ನಿಮ್ಗೆ ಮುಖಕ್ಕೆ ಮಸಿ ಬಳಿಯುವ ಮುಖಾಂತರ, ನಿಮ್ಗೆ ಮುಖಕ್ಕೆ ಮಸಿ ಬಳಿಯುವ ಮುಖಾಂತರ ಇದನ್ನ ಖಂಡಿಸ್ಬೇಕಾಗ್ತದೆ. ದಯಮಾಡಿ ಎಚ್ಚರಿಕೆ ಇದು. ಪ್ರತಿ ಸಾರಿ ಬಂದು, ಪ್ರತಿ ಸಾರಿ ಬಂದು ನಾವು ಬಳಕೆಗೆ ನಿಮ್ಮನೆ ಕೆಲಸಕ್ಕೆ ಇಟ್ಕೊಂಡಿದ್ರ ನಮ್ಮನ್ನ ಕನ್ನಡ ಪರ ಹೋರಾಟಗಾರರನ್ನ?
ಅವಿವೇಕ ಅಧಿಕಾರಿಗಳು.
ಕನ್ನಡ ಪರ ಹೋರಾಟಗಾರರು ಏನ್ ಅನ್ಕೊಂಡಿದ್ರಿ? ಆ ಜೋಯಾಲುಕ್ಕಾಸ್ ಮುಖ್ಯ ಆಗ್ಬೇಕಾ ಹೇಳಿ, ಇಲ್ಲ ಅಧಿಕಾರಿಗಳಿಗೆ ನಿಮ್ಗೆ ಮಸಿ ಬಳಿದು ನಿಮ್ಮನ್ನ ಕೆಲಸದಿಂದ ವಜಾಗೊಳಿಸ್ಬೇಕಾ ಹೇಳಿ. ಗಡಿಯಿಂದ ನಿಮ್ಮನ್ನ ಗಡಿಪಾರ್ ಮಾಡಬೇಕಾಯ್ತದೆ ಕನ್ನಡ ನಾಡಿಂದ ಅಧಿಕಾರಿಯನ್ನ. ಯಾರು ಈ ಸಂಬಂಧಪಟ್ಟ ಅಧಿಕಾರಿಗಳಿದ್ರಿ ಕನ್ನಡ ಪ್ರಾಧಿಕಾರದಲ್ಲಿ, ನಿಮ್ಗೇನ್ ಕಣ್ಣಿದ್ಯದ ಕಣ್ಣಿಲ್ವೋ ನನಗಂತೂ ಗೊತ್ತಿಲ್ಲ. ಕೂಡಲೇ ನೀವು ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ನಿಮ್ಮ ಕಚೇರಿಗೆ ಬಂದು ನಿಮ್ಮ ಮುಖಕ್ಕೆ ಮಸಿ ಬಳಿಯುವಂತ ಕೆಲಸವನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ, ಮೈಸೂರು ಹೃದಯವಂತರ ಕನ್ನಡಿಗ ಬಳಗ ಮಾಡ್ತದೆ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಇದು ಮೊದಲನೇ ಸರಿ ಅಲ್ಲ ನಿಮ್ಮನ್ಗೆ, ಇದು ಕೊನೆ ಸರಿ. ಇನ್ನು ಒಂದು ವಾರಗಳ ಕಾಲ ನಾವು ಕಾದುವನ್ನ ನೋಡ್ತೇವೆ. ಒಂದು ವಾರಗಳ ಕಾಲ ಬಿಡುವು ಕೊಟ್ಟು ಸೀದಾ ನಿಮ್ ಕಚೇರಿಗೆ ಬಂದು ನಿಮ್ಮ ಮುಖಕ್ಕೆ ಮಸಿ ಬಳಿಯುವ ಮುಖಾಂತರ ಉಗ್ರವಾಗಿ ಖಂಡಿಸುತ್ತೇವೆ. ಜೈ ಹಿಂದ್, ಜೈ ಕನ್ನಡಾಂಬೆ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.